ಬಸಾಪುರ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಮಹಾ ಎಡವಟ್ಟಿಗೆ ಗೇಟ್ ದುರಸ್ತಿ. ಸಣ್ಣ ನೀರಾವರಿ ಇಲಾಖೆಯ ಕೆರೆಯ ಗೇಟ್ ದುರಂತ, ಅಪಾರ ಪ್ರಮಾಣದ ನೀರು ಹೊರ ಹೋಗುತ್ತಿದ್ದು ರೈತರಿಗೆ ಆತಂಕ. ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಶಿರೋಳ ಮತ್ತು ಮಕ್ತುಂಪುರ ಗ್ರಾಮದ ರೈತರಿಗೆ ಸಂಕಷ್ಟ. ಕೆರೆಯ ದುರಸ್ತಿ ಮಾಡದೆ ಅಧಿಕಾರಿಗಳ ನಿಷ್ಕಾಳಜಿಗೆ ಅಪಾರ ಪ್ರಮಾಣದ ನೀರು ಪೋಲು, ಗೇಟ್ ಎತ್ತಲು ಬರುತ್ತಿಲ್ಲ, ಇಳಿಸಲು ಬರುತ್ತಿಲ್ಲ. 15 ದಿನಗಳಿಂದ ಕೆರೆಯ ಅರ್ಧ ಭಾಗದಷ್ಟು ನೀರು ಪೋಲು, ಸಂಪೂರ್ಣ ಬರದಾದ ಮೇಲೆ ಕಾಮಗಾರಿ ಮಾಡುತ್ತೇವೆ ಎನ್ನುತ್ತಾರೆ ಅಧಿಕಾರಿಗಳು. ಕೆರೆ ಸಂಪೂರ್ಣ ಖಾಲಿಯಾದರೆ ಮಳೆಗಾಲ ಕೂಡ ಮುಗಿದಿದ್ದು ಮರಳಿ ಕೆರೆ ತುಂಬುವುದಿಲ್ಲ. ನೀರಿಲ್ಲದೆ ಬರಗಾಲದಲ್ಲಿ ಜನ, ಜಾನುವಾರುಗಳು ಮತ್ತು ರೈತರು ಅಂದರೆ ಅನುಭವಿಸಬೇಕಾಗುತ್ತದೆ. ಅಧಿಕಾರಿಗಳು ಪ್ರತಿ ವರ್ಷ ಕೆರೆಯ ದುರಸ್ತಿ ಮಾಡುವುದಾಗಲಿ ಗೇಟ್ ರಿಪೇರಿ ಕೆಲಸವನ್ನ ಮಾಡುವುದಿಲ್ಲ. ಒಂದು ಗೇಟ್ ಬಂದಾಗಿ 3 ವರ್ಷ ಗತಿಸಿದರೂ ಇದುವರೆಗೂ ಅದನ್ನ ಸರಿಪಡಿಸಿಲ್ಲ. ಈಗ ಇದನ್ನು ಕೂಡ ಸರಿಯಾಗಿ ಬೇಸಿಗೆಯಲ್ಲಿ ದುರಸ್ತಿ ಮಾಡಿದ್ದರೆ ಸಮಸ್ಯೆಯಾಗುತ್ತಿರಲಿಲ್ಲ. ಕಳೆದ ಬಾರಿ ಬರಗಾಲದಿಂದ ಕೆರೆ ಬರಿದಾಗಿತ್ತು. ಈ ಬಾರಿ ಸ್ವಲ್ಪ ಮಳೆಯಾಗಿದ್ದು ರೈತರಿಗೆ ಸ್ವಲ್ಪ ನೆಮ್ಮದಿಯಾಗಿತ್ತು. ಈ ಬಾರಿಯಾದರೂ ಕೆರೆ ತುಂಬಿ ಬೇಸಿಗೆಯಲ್ಲಿ ರೈತರಿಗೆ ಅನುಕೂಲವಾಗುತ್ತದೆ ಎಂಬ ಆಶಾ ಗೋಪುರಕ್ಕೆ ಗೇಟ್ ದುರಸ್ತಿ ಕಳಚಿ ಬಿದ್ದಂತಾಗಿದೆ. ರಾಜ್ಯದಲ್ಲಿ ಮೊನ್ನೆ ತಾನೇ ಸಂಭವಿಸಿದ ದೊಡ್ಡ ಪ್ರಮಾಣದ ಟಿಬಿ ಡ್ಯಾಮಿನ 19ನೇ ಗೇಟ್ ಕ್ಲಸ್ಟರ್ ಕಟ್ ಆಗಿ ಅಪಾರ ಪ್ರಮಾಣದ ನೀರು ಪೋಲಾಗಿದ್ದು ನೀರಿನಲ್ಲಿಯೇ ಗೇಟ್ ದುರಸ್ತಿ ಕಾರ್ಯ ಮಾಡಿದ್ದಾರೆ. ಆದರೆ ಸಣ್ಣ ಪ್ರಮಾಣದ ಕೆರೆಯ ಗೇಟನ್ನು ಸರಿಪಡಿಸಲು ಬರೋದಿಲ್ಲ, ಸಂಪೂರ್ಣ ನೀರು ಖಾಲಿ ಮಾಡಬೇಕು ಎನ್ನುವ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ರೈತರ ಆಕ್ರೋಶ.
ಮಕ್ತುಂಪುರ ಮತ್ತು ಶಿರಳ ಗ್ರಾಮದ ನೂರಾರು ರೈತರ ಬದುಕು ಬರಡಾಗಿದೆ.
ಮಕ್ತುಂಪುರ ಮತ್ತು ಶಿರಳ ಗ್ರಾಮದ ನೂರಾರು ರೈತರ ಬದುಕು ಬರಡಾದಂತಾಗಿದೆ.
ಬೇಸಿಗೆಯಲ್ಲಿ ನೀರಿಲ್ಲದೆ ಕಂಗಾಲಾಗುವ ಪರಿಸ್ಥಿತಿ ಕಣ್ಮುಂದೆ ನೆನೆದು ಆಕ್ರೋಶಗೊಂಡ ರೈತರು. ಇನ್ನಾದರೂ ಎಚ್ಚೆತ್ತು ಅಧಿಕಾರಿಗಳು ಗೇಟ್ ದುರಸ್ತಿ ಸರಿಪಡಿಸಿ ನೀರು ತಡೆಯುವ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು.
ಎತ್ತದು ಏನೈತಲ್ಲ, ಇದು 2 ವರ್ಷ ಆತು, 3 ವರ್ಷ ಆತು ಇದು ಬಂದಾಗಿ.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಘಟನೆಯು ಸಂಭವಿಸಿದ್ದು, ಇದರ ಹೊಣೆ ಅಧಿಕಾರಿಗಳೇ ಹೊತ್ತು ಕೆರೆ ತುಂಬಿಸಿ ರೈತರಿಗೆ ಉಪಯೋಗವಾಗುವ ಯೋಜನೆಯಾಗಬೇಕೆಂದು ರೈತರ ಅಳಲು ತೋಡಿಕೊಂಡರು.
ಇದನ್ನ ರಿಪೇರಿ ಮಾಡಿದ್ರು. ಇದು ಬಂದಾಗಿ ಅಲ್ಲಿಗೆ ಎತ್ತಕ್ಕೆ ಬರೋದು. ಇದು 20 ದಿನ ಮೇಲೆ ಆತು. ಇದು ಹಂಗೈತೆ, ಓಪನ್ ಇದ್ದಿದ್ದೈತಿ. ಈಗ ಏನಾದ್ರೂ ನಾವು ನೀರು ಕೆಳಗೆ ಇಳ್ಸಕ್ ಹೋದ್ನಂದ್ರ ಇದು ಒಟ್ಟು ಕಟ್ಟಡದ ಇದನ್ನ ಮ್ಯಾಲೆ ಹೇಳ್ತೈತಿ.
ರೈತರು ಅಳಲು ತೋಡಿಕೊಂಡರು.
ಮದಗದ ಬಾಯಿದು ಏನೈತಲ್ಲ, ಇದು ಅಷ್ಟು ಬಿಲ್ಡಿಂಗ್ ಇದೇನೈತಲ್ಲ ಮೇಲೆ ರೂಫ್ ಇದು ಕಾಂಕ್ರೀಟ್ ಮೇಲೆ ಹೇಳ್ತೈತಿ.
ಈಗ ನೀವಲ್ಲಿ ಕೈ ಇಟ್ರಲ್ಲ ಸರ್, ಈಗ ಅದು ಗೇಟ್ ಇದು ಅನ್ರಿ, ಅದು ಈ ಥರ ಇರ್ಬೇಕಾಯ್ತನ್ರಿ ಅದು?
ಈ ತರ ಇರ್ಬೇಕಾಯ್ತು. ಅದಕ್ಕೆ ಇಲ್ಲ, ಅದಕ್ಕೇನು ಗ್ರೀಸ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ, ಇದಕ್ಕೆಲ್ಲ ಜೀರೋ. ಅದು ರೊಕ್ಕನೇ ಇಲ್ಲ ಅಂತಾರೆ ಕೇಳಿದ್ರೆ ಕೆರೆಗೆ ರೊಕ್ಕನೇ ಇಲ್ಲ ಅಂತಾರೆ.
ಹಾಂ ಹಾಂ ಹಾಂ. ಓ, ಅದು ಆ ಥರ ಇರ್ಬೇಕಾಯ್ತು, ಬಟ್ ಆ ಥರ ಕೆಟ್ಟೈತಿ ಈಗ ಅದು.
ಕೆಟ್ಟೈತಿ. ಇದು ಇಲ್ಲ, ಏನಿಲ್ಲ, ಇದು ವರ್ಕ್ ಆಗ್ತಾ ಇಲ್ಲ.
ವರ್ಕ್ ಆಗ್ತಾ ಇಲ್ಲ ಈಗ ಅದು.
ಇದು ವರ್ಕ್ ಆಗೋದು ಇದು ಪೂರಾ ಇದಾಗಿ ಹಾಳಾಗ್ಯಾವೈತೆ ಈಗ.
ಇದು ಮೊನ್ನೆ ರಿಪೇರಿ ಮಾಡಕ್ಕಂತೇಳಿ ಒಳಗೆ ತಗಡು ಹಾಕ್ಸಕ್ಕಂತೇಳಿ ಹೇಳಿದ್ವಿ ರೀ. ಮೇಸ್ತ್ರಿನ ಕರ್ಸಿದ್ವಿ, ಇಂಜಿನಿಯರ್ ಹೇಳಿದ್ಕ ಕರ್ಸಿದ್ವಿ. ಅವ್ರು ತಗಡು ಮೆಟ್ರಲ್ ಏಟಾಗತ್ತೆ ನೋಡಿ ಹೇಳ್ರಿ ನಮ್ಗೆ ಅಂತಂದು ಹೇಳಿದ್ದು. ಒಳ್ಳೆ ನಮ್ಗೆ ಒಳ್ಳೆ ಉತ್ತರನೂ ಕೊಟ್ಟಿಲ್ಲ, ಏನಿಲ್ಲ. 4-5 ದಿನ ಮ್ಯಾಗ ಹಾಕ್ತೀವಿ ಅಂದಾರ, ಒಳ್ಳೆ ಏನು ಕೇಳಿಲ್ಲ. ಅವನ ಪ್ರವೀಣ್ ಸರ್ ಕೇರ್ಫುಲ್ ಮಾಡಕ್ ಕುಂತಾರೆ ಅವ್ನು.
ಅವ್ರು ಬಂದು ನೋಡಿ ಆಚೆ ಬಸಾಪುರ ಕೆರೆ, ಮುಂಡ್ರಿಗಿ ತಾಲೂಕಿನ ಬಸಾಪುರ ಕೆರೆ ಇದು.
ಹೇಳ್ರಿ.
ನಾವು ಇದು 3 ವರ್ಷ ಆಗ್ತದೆ. ನಾವೇನು ಹೇಳಿದ್ವಲ್ಲ ಮೇಲೆ, ಅದು 3 ವರ್ಷದಿಂದ ರಿಪೇರಿ ಐತಿ. ಏನು ಗೇಟ್ ಎರ್ಸೋದು ಅದನ್ನ ರಿಪೇರಿ ಮಾಡಕ್ಕಂದ್ರೆ ಒಂದು ವರ್ಷದಿಂದ ಮಾಡಿ ಹೋದ್ರು ಒಂದು ಗೇಟ್. ಈ ವರ್ಷ ಅದನ್ನು ಜಾಮ್ ಆಗಿ ಇದಾಗಿ ತೊಂದರೆ ಆಗೈತಿ. ಈಗ ಅವರು ಇಂಜಿನಿಯರ್ ಹೇಳಿದಕ್ಕೆ ಬಂದು ಅದು JCB ತಗೊಂಬಂದು ಒಂದು ಒಡಿಸಿ ಒಟ್ಟು ಕಾಲೇವು ಹಳ್ಳಕ್ಕೆ ಬಿಟ್ಟು ಹೋದರು. ಈಗ ಮುಂದೆ ನಮ್ಮ ರೈತರ ಗತಿ ಏನೀಗ ನಮ್ಗೆ ಏತ್ನಲ್ಲ, ಮುಂದೆ ಈ ಹಿಂಗಾರಿ ನೀರು ಹಾಕ್ಬೇಕು, ಇನ್ನೊಂದು ತಿಂಗಳ ಪೀಕ್ ಹಾಕ್ಬೇಕು.
ಅಂದರೆ ಇದು ರೈತರಿಗೆ ಉಪಯೋಗ ಆಗ್ತಕ್ಕಂಥ ನೀರು ಇದು ಕೆರೆ ಇದು.
ಹೌದು, ಮುಖ್ಯವಾಗಿ ನಮ್ಗೆ ಮುಂಗಾರಿ ಮತ್ತು ಹಿಂಗಾರಿ ಎರಡು ಪೀಕ್ ತಕೊಂತೀವಿ ನಾವು. ಬ್ಯಾಲವಾಡ್ಗಿ, ಶಿರೋಳ, ಮಕ್ತುಂಪುರ, ಬೆನ್ನಳ್ಳಿ ಗ್ರಾಮದ ರೈತರು ನಾವು, ಎಲ್ಲ ಗ್ರಾಮದ ರೈತರು ನಾವು ಎರಡು ಬೆಳೆ ತಕೊಂತೀವಿ. ಈಗ ಒಂದು ಬೆಳೆ ತಕೊಂಡ್ವಿ, ಇನ್ನೊಂದು ಬೆಳೆಗೆ ನೀರು ಇಲ್ದಂಗೆ ಆಗತ್ತೆ. ಆಮೇಲೆ ಬೇಸಿಗೆಗೆ ದನ ಕರಕ ಮತ್ತು ಜಾನುವಾರುಗಳು ಎಲ್ಲ ನೀರು ಇಲ್ದಂಗೆ ಆಗತ್ತೆ. ಆಮೇಲೆ ನಾವು ಈಗ ಒಂದು ಸಲ ಹೇಳಿದ್ರು ಅವರು ಬಂದು ನಿರ್ಲಕ್ಷ್ಯ ಮಾಡಿ ಬಿಟ್ಟು ಹೋಗ್ಯಾರ. ಇಷ್ಟು ನೀರು ವೇಸ್ಟ್ ಈಗ ಅದು ನೀರು.
ಈಗ ನಿಮ್ಮ ಬೇಡಿಕೆಯನ್ನು ಆ ಲೀಕೇಜ್ ಆಗಿರ್ತಕ್ಕಂಥ
ನಾವು ಈಗ ಆಲ್ರೆಡಿ ಅವ್ರಿಗೆ ತಿಳಿಸಿದೀವಿ. ಅವ್ರು ನಮ್ಮ ಸ್ಪಂದನೆಗೆ ಹೋಗೊಟ್ಟು ಜಲ್ದಿ ರಿಪೇರಿ ಮಾಡಿಸಿದ್ರೆ ನಾವು ಇದು ಮಾಡ್ತೀವಿ. ಇಲ್ಲಂದ್ರೆ ನಾವು ಎಲ್ಲ ರೈತ ಗ್ರಾಮದ ರೈತರು ಕೂಡಿ ಉಗ್ರ ಹೋರಾಟ ನಡೆಸ್ಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿವಿ. ಇದಕ್ಕೆ ಎಚ್ಚೆತ್ಕೊಂಡು ಎಲ್ಲ ಅಧಿಕಾರಿಗಳು ಮತ್ತು ಶಾಸಕರಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ನಮ್ಮ ಬೇಡಿಕೆನ ಈಡೇರಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಂತೀವಿ. ನಾನು
ಗೇಟ್ ಬಂದ್ ಮಾಡ್ಬೇಕಂದ್ರೆ
ಗೇಟ್ ಬಂದ್ ಮಾಡಬೇಕು, ನಮ್ಗೆ ನೀರು ಸಿಗಂಗೆ ಮಾಡ್ಬೇಕು ಅವ್ರು ಗೇಟ್.
ನೀರು ತಡೆ ಹಿಡಿಬೇಕು.
ಎಲ್ಲ ಶಿರೋಳ ಮತ್ತು ಮಕ್ತುಂಪುರ ಎಲ್ಲ ರೈತರು ಬಂದ್ವಿ ಎಲ್ಲರೂ ಇಲ್ಲಿ. ಈ ಶಿರೋಳ ಕೆರೆ ನೀರನ್ನ, ಶಿರೋಳ ಕೆರೆ ನೀರು ಭಾಳ ಪೂಲಾಗಿ ಇದು ಹೊಂಟೈತಿ. ನಮಗೆಲ್ಲ ರೈತರಿಗೆ ಭಾಳ ತೊಂದರೆ ಕೊಡಕತೈತಿ. ಯಾಕಂದ್ರೆ ನಮ್ಗೆ ಮುಂದೆ ನೀವು ಪೀಕ್ ಮಾಡಕ್ಕೆ ನೀರು ಅನುಕೂಲ ಇಲ್ಲ. ಈಗ ನಾವು ಗೇಟ್ ರಿಪೇರಿ ಮಾಡ್ರಿ ಅಂತ ಹೇಳಕತ್ತಿ ಅಧಿಕಾರಿಗಳಿಗೆ ಭಾಳ ಇದನ್ನ ಒಂದು 15-20 ಹೇಳಕತ್ತೀವಿ. ಅವ್ರೇನು ನಮಗೇನು ಕೇರ್ ಮಾಡ್ತಾ ಇಲ್ಲ. ಸುಮ್ಮನೆ ನೀರು ನೋಡ್ರಿ, ಇದ್ರಾಗ ವರ್ಷ 2 ವರ್ಷ ಆತು ಒಂದು ಗೇಟ್ ಬಂದಾಗಿ ಇನ್ನೊಂದು ಗೇಟನ್ನು ಚಾಲು ಇತ್ತು. ಅದು ಒಂದು ರೆಡಿ ಮಾಡ್ಕ್ಯಾರಿ ಅಂದ್ರೆ ಅದನ್ನು ಇದು ಮಾಡ್ಕೊಂಡು ಅದು ಜಾಮ್ ಆಗಿ ಎಲ್ಲ ಇದಾಗಿ ನೀರನ್ನು ಹಳ್ಳಕ್ಕೆ ಪೂಲಾಗಿ ಹೊಂಟ್ಬಿಟ್ಟೈತಿ. ನಮಗೆ ರೈತರಿಗೆ ನೀರನ್ನು ಒಂದು ಭಾಳ ಅನುಕೂಲಕ್ಕೆ ಇಲ್ಲ, ಸುಮ್ಮನೆ ವೇಸ್ಟ್ ಆಗಿ ಪೂಲಾಗಿ ನೀರು ಹರಿಯಕತ್ತೈತಿ. ಇದಕ್ಕೆ ಏನಾರ ಇದು ಮಾಡಿ ಆದಷ್ಟು ಅಧಿಕಾರಿಗಳಿಗೆ ಏನು ಮಾಡಿ ಆದಷ್ಟು ನಮ್ಗೆ ಇದು ಮಾಡಿ ರೆಡಿ ಮಾಡಿ ಕೊಡು ಅಂತ ಹೇಳಕ್ಕೆ ನಾವು ಒಂದು ಮನವಿನೂ ಕೊಟ್ಟಿದ್ವಿ ಅವ್ರಿಗೆಲ್ಲ. ಆದ್ರೆ ನಮಗೇನು ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ ಅವರು. ಅವ್ರು ನಾವೇನು ಹೇಳಕ್ಕೆ ಹೋದ್ಮೇಲೆ ಎಲ್ರಿ ನೀರು ಕೊಟ್ಟು ಖಾಲಿ ಆಗ್ಬೇಕು, ಅದು ಖಾಲಿ ಆಗಿಂದ ನಾವು ಒಂದು ಮಾಡಕ್ಕೆ ಬರ್ತಾ ಇಲ್ಲಿ ನಮಗೇನು ಮಾಡಕ್ಕೆ ಬರಲ್ಲ ಅಂತ ನಮ್ಗೆ ಅವ್ರು ಸ್ಪಷ್ಟವಾಗಿ ಹೇಳಕತ್ತಿದ್ದಾರೆ. ಅದಕ್ಕೆ ನಾವು ಏನು ಮಾಡಿ ಅದಕ್ಕೊಂದು ನಮಗೆ ನೀರು ಬಂದ್ ಮಾಡಿ ನಮಗೆ ನೀರು ನಿಲ್ಲಿಸ್ಕೊಡಕ್ಕೆ ಒಂದು ದಾರಿ ಕೊಟ್ರೆ ಅನ್ನೋಕೆ ನಾವು ಒಂದು ಎಲ್ಲ ನಾವು ರೈತರು ಸೇರಿ ಇದು ಮಾಡಕತ್ತೀವಿ ರೀ. ಅದಕ್ಕೆ ಅವ್ರ ಅಧಿಕಾರಿಗಳು ಗಮನ ತಗ್ತಾ ಇಲ್ಲ.
ಎಷ್ಟು ದಿನದ ಆಗಿದೆ ಈ ಸಮಸ್ಯೆ?
ಈ ಸರಿ 15-20 ಸಮಸ್ಯೆ ಸರಿಯಾಗಿ ಆಗೈತೆ ಸರ್. ಈಗ ಆದ್ರೆ ನಾವು ಹೇಳ್ತಾ ಹೇಳ್ತಾ ಹೇಳಿ ಸಾಕಾಗಿಬಿಡತ್ತಿ ನಮ್ಗೆ. ಅವ್ರು ಹೇಳಿ ಒಟ್ಟು ನಮ್ಮ ತಾಲಿ ಏನು ಗಮನನ ಹರಿಸಾಕ್ತಾ ಇರಲಿಲ್ಲ.
ಇದೇ ರೀತಿ ನೀರು ಪೋಲಾದರೆ ಏನು ಸಮಸ್ಯೆ ಆಗುತ್ತೆ?
ನಮಗೆಲ್ಲ ರೈತರಿಗೆಲ್ಲ ಭಾಳ ಸಮಸ್ಯೆ ಐತಿ. ಮುಂದೆ ದನಕರಕ್ಕೆ ಕುಡಿಯಕ್ಕೆ ನೀರಿಲ್ಲ, ಅವು ಹೆಂಗಾರಿ ಪೀಕ್ ಮಾಡ್ಕಂದ್ರೆ ನೀರಿಲ್ಲ. ಈಗ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಈ ಕೆರೆ ನೀರು ಖಾಲಿ ಆಗುತ್ತೆ, ನಾಳೆ ಡ್ಯಾಮ್ನ ನೀರನ್ನ ಖಾಲಿ ಆಗಿಬಿಡುತ್ತೆ ಸರ್. ಅವಾಗ ನೀರು ನಮಗೆ ನೀರು ಕೊಡೋ ನೀರು ಇಲ್ರಿ, ನೀರೇ ಇಲ್ಲ, ಇದು ಎಲ್ಲಿಂದ ಕಳ್ಸೋಣ ಅಂತ ಹೇಳ್ತಾರೆ ಅವಾಗ ಅವ್ರು. ಈಗ ಇದ್ದದ್ದು ನೀರನ್ನ ಸುಮ್ಮನೆ ಪೂಲಾಗಿ ಇದಕ್ಕೆ ಹೊಳೆಗೆ ನೀರು ಬಿಡ, ಹಳಕ್ಕೆ ನೀರು ಬಿಡ್ಸಕತ್ತಾರ.
ಅದು ಏನಾಗಿದೆ? ಅದು ಇದು ಏನಾಗಿದೆ?
ಅದು ಗೇಟ್ ಜಾಮ್ ಆಗಿ ಎಲ್ಲ ಮ್ಯಾಕ್ ಎತ್ತಕ್ಕೆ ಬರೋದು, ಇಳ್ಸಕ್ಕೆ ಬರೋಲ್ರಿ. ಅದು ಆ ಗೇಟ್ ಸಮಸ್ಯೆ ಆಗೈತೆ ಸರ್.
ಗೇಟ್ ಸಮಸ್ಯೆ ಆಗಿದೆ. ಹ್ಞೂ.
ನಿರ್ಲಕ್ಷ್ಯತನದಿಂದ ಇವತ್ತು ರೈತರಿಗೆ ಬಾಯಿ ಕೈ ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಆ ಸ್ಥಿತಿ ತಂದಿಟ್ಟರ ಅಧಿಕಾರಿಗಳು. ಇವಾಗ 20 ದಿನದ ಹಿಂದನ ನಾವೇ ಬಂದಿದ್ವಿ, ಬಂದು ಅದನ್ನ ಎತ್ತ ಗೇಟ್ ಇಳ್ಸಾಕತ್ತಿದ್ವಿ. ಇಳ್ಸೋ ಹೊತ್ನ್ಯಾಗ ಅದು ಒಂದು ಫೂಟ್ ಏಕ ಅಸೆಂಬ್ಲಿನ ಸಟ್ಟೆ ಐತೆ ಎತ್ತಾದ್ರಾಗ ಅದಕ್ಕೆ ಒಂದು ಏನಾರ ವ್ಯವಸ್ಥೆ ಮಾಡ್ರಿ ನೀವು ಅಂತ ಇದು ಟಿಬಿ ಡ್ಯಾಮ್ನ ನಿಲ್ಸ್ಯಾರ, ಇನ್ನು ಇಟ್ಟು ಕೆರೆ ನಿಲ್ಸೋದಾಗಲ್ಲ ನಿಮ್ಗಂತಂದು ಹೇಳಿದ್ರೆ ಬ್ಯಾಡ ಅನ್ನಕಲಿ JCB ತಂದು ಇದೊಂದು ಹರಿ ಹೊಡೆದು ಹೋಗ್ಯಾರ್ರಿ. 4ನೇ ತಿಂಗಳು 5ನೇ ತಿಂಗಳು ಒಟ್ಟು ಆದಷ್ಟು ನಮ್ಗೆ ನೀರು ಬಿಡ್ರಿ, ನಾವು ಏನೋ ಮುಂಗಾರು ಒಟ್ಟು ಲಗುನ ಪೀಕ್ ಮಾಡ್ಕೊಂತೀವಿ ಅಂದ್ರೆ ಅವಾಗ ನೀರು ಬಿಡಲ್ಲ. ಅವಾಗ ದನಕ್ಕೆ ಬೇಕು, ಕರಕ್ ಬೇಕು, ಪಕ್ಷಿಗೆ ಬೇಕಂತಾರ. ಮತ್ತು ಈ ಹೊತ್ನಾಗ ಇಂಥ ಹೊತ್ನಾಗ ನೀರು ಪೋಲಾಗತ್ತೆ. ಮತ್ತು ಇದಕ್ಕೆ ಯಾರು ಹೊಣೆ ಅನ್ನೋದು ಈ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಕೂಡಲೇ ಗಮನಕ್ಕೆ ತಂದು ಆ ಅಧಿಕಾರಿಗಳು ಏನದಾರ ಅವ್ರ ಮೇಲೆ ಕ್ರಮ ತಗೋಬೇಕಂತಂದು ನಾವು 5 ಹಳ್ಳಿಯರ ರೈತರು ಕೂಡಿ ಎಲ್ಲರೂ ಸೇರಿ ಒತ್ತಾಯ ಮಾಡ್ತೀವಿ.
ಶಿರೋಳ ಗ್ರಾಮದ ಕೆರೆ ನೀರು ಸಣ್ಣ ನೀರಾವರಿ, ಮುಂಡ್ರಿಗಿ ತಾಲೂಕು, ಗದಗ ಜಿಲ್ಲಾ. ಇದು ಗೇಟ್ ರಿಪೇರಿ ಆಗಿ 2-3 ವರ್ಷ ಆಯ್ತು. ಅದು ಅಧಿಕಾರಿಗಳು ಪ್ರವೀಣ್ ಸರ್ ಅಂತೇಳಿ ಬರ್ತಾ ಇಲ್ಲ. ಒಮ್ಮೆ ನೋಡಿ ಹೋದವ್ರು ಒಳ್ಳೆ ತಿಂಗಳಗಟ್ಲೆ ನೋಡ್ತಾರೆ. ಇದು ಗೇಟ್ ಇಳ್ಸಕ್ಕೆ ಹೋದ್ರೆ ಇದು ಪೂರ್ತಿ ಚಟ್ ಹೇಳುತ್ತೆ ಮ್ಯಾಕೆ. ಇದಕ್ಕೆ ಜವಾಬ್ದಾರಿ ಯಾರೇ ಇಲ್ಲ. ನಾವೇನು ಮಾಡ್ಬೇಕು ಹೇಳ್ರಿ ರೈತರು? ದನ ಕರಕ ಜಾನುವಾರಕ್ಕೆ ನೀರಿಲ್ಲ, ಅದು ಏನು ಮಾಡ್ಬೇಕು ನೀವು ಹೇಳಿ ಬಗೆಹರಿಸಿ ಅಂತೇಳಿ ಮನವಿ ಮಾಡ್ಕೊತೀನಿ.
ಈಗ ಗೇಟ್ ರಿಪೇರಿ ಅಂದ್ರೆ ಏನಾಗಿತ್ರಿ? ಅದು ಗೇಟ್ ಎತ್ತಕ್ ಬರಲ್ಲ ಅಥವಾ?
ಸರ, ಒಂದು ಗೇಟ್ 2-3 ವರ್ಷಲಿದ್ದ ಇಳ್ತಾ ಇಲ್ಲ, ಏರ್ತಾ ಇಲ್ಲ, ಇಳ್ತಾ ಇಲ್ಲ. ಅದು ಈಗ ಮತ್ತೊಂದು ಗೇಟ್ ಹಂಗಾಗೈತಿ, ಎರಡು ಗೇಟ್ ಹಂಗಾಗ್ಯಾವು. ನೀರು ಪೂರ್ತಿ ಹಳ್ಕೊಂಟೈತಿ. ಈಗ ಇದು ಪೂರ್ತಿ ಇಳ್ಸಕ್ಕೆ ಹೋದ್ರೆ ಇದು ಪೂರ್ತಿ ಚಟ್ಟ ಹೇಳುತ್ತೆ ಮ್ಯಾಕ.
ಅದಕ್ಕನ ತಿರ್ಗ್ಯಾನ ಈಗ ಸಾಹೇಬ್ ಬಂದು, ಸಾಹೇಬ್ರು ಬಂದು ತಿರ್ಗ್ಯಾರ.
ಹಳಕ ಸಾಹೇಬ್ರು ಬಂದು ತಿರುಗಿ ಹೋಗ್ಯಾರ. ಹೊಳ್ಳಿ 15-20 ದಿನ ಆಯ್ತು ಅದನ್ನ ನೀರು ಬಿಟ್ಟು. ಈ ಮುಂದೆ ನಾವು ರೈತರು ಏನು ಮಾಡ್ಬೇಕು, ಪೀಕ್ ಮಾಡಕ್ಕೆ ಅದನ್ನ ಹೇಳಿದ್ರೆ ಕೇಳ್ತಾ ಇಲ್ಲ ಅವ್ರು, ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹಿಂಗಾರಿ ಬೆಳೆ ತೆಗಿಯಕ್ಕೆ ನಾ ಪೀಕ್ ಇಲ್ಲ,
ಈಗ ಅಂದ್ರೆ ಇದು ನೀರನ್ನ ತಡೆ ಇಡ್ತಕ್ಕಂಥ ಗೇಟ್ ಬಂದಾಗಿದೆ ಈಗ.
ಬಂದಾಗಿದೆ ಬಂದ
ಬಂದಾಗಿದೆ ರೀ. ಇಳಿ ಹೊಲ್ತು ಮ್ಯಾಗ ಏರ್ನೇ ಹೊಲ್ತು,
ಏರ್ ನೀರು ಇಳಿ ನೀರು.
ಏರು
ಇಳಿ ಹೊಲ್ತು.
ಅಂದ್ರೆ ಪೂರ ಓಪನ್ ಆಗೈತೆ ಅದು, ಇಳ್ಸಕ್ಕ ಬರವಲ್ದು. ಅದು ಓಪನ್ ಆಗಿದ್ದು ಇಳ್ಸಕ್ಕ ಬರವಲ್ದು ಅದು. ಈಗ ಅದನ್ನ ರಿಪೇರಿ ಮಾಡಿ ಅಂತಂದು ಹೇಳಿ ನಾವು 20 ದಿವಸ ಆತ ಅವ್ರಿಗೆ ಮನವಿ ಮಾಡ್ಕೊಂಡು ಇಂಜಿನಿಯರ್ ಹೇಳಿ ಬಂದಾರ, ಬಂದು ನೋಡಿ ಹೋದಾರ, ತಿರುಗಿ ಬಂದಿಲ್ಲ.
ಇಳ್ಸಕ್ ಹೋದ್ರ ಕಟ್ಟೆ ಮ್ಯಾಕೆ ಹೇಳ್ತದ.
JCB ತಗೊಂಬಂದು ಹಳ್ಳಕ್ಕ ಅದು ಕಾಲುವೆನ ಕಟ್ ಮಾಡಿ ಬಿಟ್ಟು ಹೋಗ್ಯಾರ. ಈಗ ನಮಗೆ ಬ್ಯಾಸಿಗೆ ದನಕರಕ್ಕೆ ಕುಡಿಯಕ್ಕೆ ನೀರು ಬೇಕು, ಆಮೇಲೆ ಹಿಂಗಾರಿ ಬೆಳೆಗೆ ನಮ್ಗೆಲ್ಲ ರೈತರಿಗೆ ನೀರು ಬೇಕು. ಈಗ ಒಟ್ಟು ನೀರು ಹೋತ ಖಾಲಿ ಆತಂದ್ರೆ ನಮ್ಮ ನೀರು ಬಿಡೋರು ಯಾರು ಆಮೇಲೆ? ಅದಕ್ಕೆ ನಾವು ಏನಂದ್ರೆ ಈಗ ಅರ್ಜಿನೇ ಬರ್ದಿವಿ ಎಲ್ಲ ಜಿಲ್ಲಾ ಉಸ್ತುವಾರಿ
ಈಗ ಈ ಗೇಟ್ ತಡೆ ಹಿಡಿಯಲ್ಲ ಅಂದ್ರೆ ನೀರು ಯಾವ್ದು ಉಳಿಯಂಗಿಲ್ಲ ನಮ್ಗೆ,
ಉಳಂಗಿಲ್ಲ, ಉಳಂಗಿಲ್ಲ,
ಉಳಿಯಂಗಿಲ್ಲ.
ಯಾವ ಒಂದು ಹನಿ
ಇದು
ಬರಗಾಲ ಉಳಿಯಲ್ಲ.
ಬರಗಾಲ ಉಳಂಗಿಲ್ಲ.
ಖಾಲಿ ಆಗ್ಬೇಕಂದ್ರೆ ಇನ್ನೂ ಒಂದ್ ತಿಂಗಳು ಬೇಕು. ಇದು ನೀರು ಖಾಲಿ ಆಗ್ಬೇಕಂದ್ರೆ ಇನ್ನೂ ಒಂದ್ ತಿಂಗಳು ಬೇಕು. ಒಂದ್ ತಿಂಗಳ ನಂತರ ನೀರು ಅಲ್ಲಿ ಖಾಲಿ ಬಂದ್ ಮಾಡ್ತಾರ. ಮೇನ್ ಏತ್ ನೀರಾವರಿ ಇದೆ. ಅವಾಗ ಏನಂದ್ರೆ ನಾವು ಏತಲ್ಲ ಬಾಯ್ ಬಾಯ್ ಬಡ್ಕೋಬೇಕಾಗತ್ತೆ ನೀರಿಲ್ಲ ಅಂತಂದು ಹೇಳಿ. ಇದ್ದ ನೀರೆಲ್ಲ ಕಳ್ಕೊಂಡು ಆಮೇಲೆ ಕುಂದಿರ್ಬೇಕಾಗತ್ತ. ಈ ಪರಿಸ್ಥಿತಿ ಐತಿ ಈಗ. ಅವು ಯಾರು ಅದನ್ನ ಕಾಳಜಿನ ಮಾಡೋಲ್ರು. ಪಾಟ್ಗಾರ್ಗೆ ಹೇಳಿದ್ವಿ, ಆ ಪಾಟ್ಗಾರ ಇವ್ರಿಗೆ ಹೇಳಿದ್ರು, ಅವರು ಬಂದು ಎಲ್ಲ ನೋಡಿದ್ರು, ಏನೂ ಇಲ್ಲ ನೋಡ್ರಿ. ಇದುವರೆಗೆ ಯಾವ್ದು ಕ್ರಮನೂ ಇಲ್ಲ, ಯಾರು ಏನು ಬಂದೇ ಇಲ್ಲ.
15 ದಿನ ಆತನ್ರಿ ಹರಿಯಕತ್ತಿ ಈಗ.
20 ದಿನ ಆತ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮುಂಡ್ರಿಗಿ ತಾಲೂಕಿನ ಏನು ಸಿರುಳ ಗ್ರಾಮದಲ್ಲಿ ಹೊಂದಿರತಕ್ಕಂಥ ಒಂದು ಬಸಾಪುರ ಗ್ರಾಮದ ಕೆರೆ ಏನಿದೆ, ಈ ಒಂದು ಸಣ್ಣ ನೀರಾವರಿ ಇಲಾಖೆಯ ಕೆರೆಯ ಒಂದು ಗೇಟ್ ಏನು ಬಂದ್ ಆಗಿದೆ. ಆ ಗೇಟ್ ಬಂದ್ ಆಗಿರೋದ್ರಿಂದ ನೀರು ಪೋಲಾಗ್ತಾ ಇದೆ. ನಮಗೆ ಆ ಗೇಟನ್ನು ರಿಪೇರಿ ಮಾಡಿಸಿ ಇಲ್ಲಿರ್ತಕ್ಕಂಥ ಈಗ ವೇಸ್ಟ್ ಆಗ್ತಕ್ಕಂಥ ನೀರನ್ನು ತಡೆ ಹಿಡಿದು ನಮಗೆ ಮುಂದೆ ಬರಗಾಲದಲ್ಲಿ ದನ ಕರುಗಳಿಗಾಯ್ತು, ಜಮೀನುಗಳಿಗಾಯ್ತು ನೀರಿನ ಅವಶ್ಯಕತೆ ಇದ್ದು, ಕಳೆದ ಬಾರಿ ಬರಗಾಲದಿಂದ ರೈತರೆಲ್ಲರೂ ಕೂಡ ಕಂಗಾಲಾಗಿದ್ದೇವೆ. ಈ ಬಾರಿ ಆದರೂ ಮಳೆಗಾಲ ಚೆನ್ನಾಗಾಗಿದೆ, ನಮಗೆ ಒಳ್ಳೆ ಬೆಳೆ ತಗೋಬಹುದು, ನಾವು ಕೆರೆ ತುಂಬುತ್ತೆ, ನೀರು ನಮಗೆ ಎಣೆ ಪಿಕ್ಕಿಗೆ ಬರುತ್ತೆ ಅನ್ನೋತಕ್ಕಂಥ ಒಂದು ಆಶಾಭಾವನೆಯಲ್ಲಿರ್ತಕ್ಕಂಥ ಈ ಭಾಗದ ರೈತರು ಇವತ್ತು ಈ ಒಂದು ಗೇಟ್ ದುರಂತದಿಂದಾಗಿ ಈ ಗೇಟ್ ಬಂದ್ ಆಗಿರೋದ್ರಿಂದ ಇವತ್ತು ಆ ಒಂದು ಆಶಾ ಗೊಬ್ಬರ ಕಳಚಿ ಬಿದ್ದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಮ್ಮ ಅಳಲನ್ನು ಕೂಡ ತೋಡ್ಕೊಂಡಿದ್ದಾರೆ. ನಮಗೆ ಬಂದು ಆದಷ್ಟು ಬೇಗನೆ ಈ ಗೇಟನ್ನು ತಡೆ ಹಿಡಿದು ಆ ಗೇಟ್ ರಿಪೇರಿಯನ್ನ ಮಾಡಿ ನೀರನ್ನು ತಡೆ ಹಿಡಿದ್ರೆ ನಮಗೆ ಎರಡನೇ ಪಿಕ್ಕಿಗೆ ನೀರು ಬರುತ್ತೆ ಅಂತಕ್ಕಂಥದ್ದು ಇಲ್ಲಿಯ ರೈತರ ಮನದಾಳದ ಮಾತಾಗಿದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇನಿದ್ದೀರಿ, ಎಚ್ಚೆತ್ತುಕೊಂಡು ಶೀಘ್ರವೇ ಸಂಬಂಧಪಟ್ಟ ಶಾಸಕರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಈ ಒಂದು ನೀರನ್ನು ತಡೆ ಹಿಡಿದು ಮತ್ತೆ ಈ ಭಾಗದ ರೈತರಿಗೆ ಆ ಎರಡನೇ ಬೆಳೆಗೆ ಅನುಕೂಲ ಮಾಡಿಕೊಡ್ಬೇಕನ್ನೋದು ರೈತರ ಮನದಾಳದ ಮಾತಾಗಿದೆ.